ಕರ್ನಾಟಕದ ಕನ್ನಡ ನಾಡಿನ ಒಂದು ಪ್ರತಿಭೆ, ಆ ಪ್ರತಿಭೆ ಅಪ್ಪಣ್ಣ ಅನ್ನೋ ದಿವಸ ನಾವು ಕಳ್ಕೊಂಡಿದ್ವಿ. ನನಗೂ ಕೂಡ ಒಂದೆರಡು ಮೂರು ಫಂಕ್ಷನ್ನಲ್ಲಿ ಅವರು ನಿರೂಪಣೆ ಮಾಡ್ತಾ ಇರೋಂಥದ್ದನ್ನು ನೋಡಿದ್ದೀನಿ. ಭಾಳ ಒಂದು ಕ್ರಿಯಾಶೀಲ ಪ್ರತಿಭೆಯುಳ್ಳ ನಿರೂಪಕಿಯಾಗಿದ್ದರು ಅವರು. ಅತ್ಯಂತ ಕಿರಿ ವಯಸ್ಸಿನಲ್ಲಿ ಇವತ್ತು ದೇವರು ಅವ್ರನ್ನ ಕಸಿದುಕೊಂಡಿದ್ದಾರೆ. ಆಗಬಾರ್ದಾಗಿತ್ತು. ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡಲಿ. ಅವರ ಕುಟುಂಬ ವರ್ಗ ಅವರಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ. ಮತ್ತು ಅಪ್ಪಣ್ಣ ಅವರು ಮುಂದೆ ಎಲ್ಲ ನಿರೂಪಕರಿಗೂ ಕೂಡ ಅವರ ಸ್ವಭಾವ, ಅವರ ಕ್ರಿಯಾಶೀಲತೆ ಉಳ್ಳರ್ ಉಳಿದವ್ರಿಗೂ ಕೂಡ ಇದು ಒಂದು ದಾರಿದೀಪ ಆಗಿ ಪ್ರೇರಣೆ ಆಗಲಿ ಅಂಥೇಳಿ ನಾನು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಅರಣ್ಯ ಬೆಳೆ.